ನಮಸ್ಕಾರ ಎಲ್ಲರಿಗೂ, Shree Raghavendra swamy YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪಿತೃಪಕ್ಷ ಎಂದು ಪ್ರಾರಂಭ, ಪಿತೃಪಕ್ಷವನ್ನು ಯಾವ ದಿನಗಳಲ್ಲಿ ಆಚರಣೆ ಮಾಡಿದರೆ ನಿಮಗೆ ಉತ್ತಮ ಫಲ ಸಿಗುತ್ತದೆ, ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪೂರ್ತಿ ವಿಡಿಯೋನ ನೋಡಿ. ಈ ಪಿತೃಪಕ್ಷವು ಎಂದು ಪ್ರಾರಂಭವಾಗುತ್ತದೆ ಎಂದರೆ ಪ್ರತಿ ವರ್ಷವೂ ಅಷ್ಟೇ ಭಾದ್ರಪದ ಮಾಸದ ಹುಣ್ಣಿಮೆಯ ಮರುದಿನದಿಂದ ಪ್ರಾರಂಭವಾಗಿ ಅಶ್ವಯುಜ ಮಾಸ ಪ್ರಾರಂಭವಾಗುತ್ತದೆ. ಈ ಅಶ್ವಯುಜ ಮಾಸದಲ್ಲಿ ಹದಿನೈದು ದಿನವೂ ನಾವು ಪೂರ್ವಜರಿಗೋಸ್ಕರನೇ ಮೀಸಲಿಡುತ್ತೇವೆ. ಅಂದರೆ ಪಿತೃಪಕ್ಷ ಮಾಸದಲ್ಲಿ ತಮ್ಮ ಒಂದು ಪೂರ್ವಜರು ಭೂಮಿ ಮೇಲೆ ಬಂದು ತಮ್ಮ ವಂಶಸ್ಥರನ್ನು ಆಶೀರ್ವಾದ ಮಾಡುತ್ತಾರೆ ಎನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ಪಿತೃಪಕ್ಷ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಈ ಬಾರಿ ಬಂದಿರುವಂಥ ಪಿತೃಪಕ್ಷ ಮಾಸವು ಎಂದು ಪ್ರಾರಂಭವಾಗುತ್ತದೆ ಎಂದರೆ ಭಾದ್ರಪದ ಮಾಸದ ಹುಣ್ಣಿಮೆ ಹದಿನೇಳನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿನೆಂಟನೇ ತಾರೀಕು ಬುಧವಾರ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಕೂಡ ಈ ಹುಣ್ಣಿಮೆನ ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿನೆಂಟನೆಯ ತಾರೀಕು ಬುಧವಾರ ಆಚರಣೆಯನ್ನ ಮಾಡುತ್ತೇವೆ. ಹಾಗಿದ್ದಲ್ಲಿ ನಾವು ಪಿತೃಪಕ್ಷವನ್ನ ನಾವು ಅದರ ನಂತರದ ದಿನದಲ್ಲಿ ನಾವು ಆಚರಣೆಯನ್ನ ಮಾಡಬೇಕಾಗುತ್ತೆ. ಎಲ್ಲಿವರೆಗೂ ಅನ್ನೋದಾದರೆ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ನಾವು ಆಚರಣೆಯನ್ನ ಮಾಡುತ್ತೇವೆ. ಅಂದರೆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ನಮಗೆ ಆ ಹದಿನೈದು ದಿನಗಳು ತುಂಬ ವಿಶೇಷವಾಗಿರುತ್ತವೆ. ಆ ಹದಿನೈದು ದಿನಗಳಲ್ಲಿ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡುತ್ತೇವೆ. ಹಾಗೆಯೇ ಪಿತೃಪಕ್ಷವನ್ನು ಆಚರಣೆ ಮಾಡಲು ಯಾವ ದಿನಗಳು ಸೂಕ್ತ ಎಂದು ಆ ಒಂದು ಮುಂದಿನ ವಿಷಯವನ್ನು ನಾನು ತಿಳಿಸ್ಕೊಡುತ್ತಾ ಹೋಗ್ತೇನೆ. ಅಕ್ಟೋಬರ್ ಎರಡು ಮಹಾಲಯ ಅಮಾವಾಸ್ಯೆ ಮುಗಿಯುತ್ತದೆ. ನಂತರದಲ್ಲಿ ಮುಂದಿನ ದಿನಗಳಲ್ಲಿ ನವರಾತ್ರಿ ಕೂಡ ಪ್ರಾರಂಭವಾಗುತ್ತಾ ಹೋಗುತ್ತದೆ. ನೋಡಿ, ನಾವು ಪಿತೃಪಕ್ಷವನ್ನು ಯಾಕೆ ಆಚರಣೆ ಮಾಡುತ್ತೇವೆ ಅಂತ ಅಂದರೆ ಈ ಅವಧಿಯಲ್ಲಿ ನಾವು ಪೂರ್ವಜರನ್ನು, ನಮ್ಮ ಪೂರ್ವಜರನ್ನು ನೆನಪನ್ನು ಮಾಡಿಕೊಂಡು ನಾವು ಅವರಿಗೆ ತರ್ಪಣವನ್ನು ಬಿಡುವಂಥದ್ದು ಅದು ತುಂಬ ಮುಖ್ಯವಾದದ್ದು. ಅದರಲ್ಲೂ ವಿಶೇಷವಾಗಿ ಈ ಪಿತೃಗಳಿಗೆ ತರ್ಪಣವನ್ನು ಬಿಡುವಂಥದ್ದು ಕಾರಣ ಏನಪ್ಪಾ ಅಂತ ಅಂದರೆ, ಬ್ರಹ್ಮ ಪುರಾಣದ ಪ್ರಕಾರ ದೇವತೆಗಳನ್ನು ಪೂಜಿಸುವ ಮೊದಲು ನಮ್ಮ ಮನುಷ್ಯರನ್ನು, ನಮ್ಮ ಪೂರ್ವಜರನ್ನು ಪೂಜಿಸಬೇಕು. ಈ ಕಾರಣಕ್ಕಾಗಿ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಹಿರಿಯರನ್ನು ಮರಣದ ನಂತರ ಗೌರವಿಸಿ ಪೂಜಿಸಲಾಗುತ್ತದೆ. ನೋಡಿ, ನಮಗೆ ಪಿತೃಪಕ್ಷ ಎಂದು ಪ್ರಾರಂಭವಾಗುತ್ತದೆ ಅಂದರೆ ಇದೇ ಸೆಪ್ಟೆಂಬರ್ ಹತ್ತನೆಯ ತಾರೀಕು ಪ್ರಾರಂಭವಾದರೆ ಈ ಹದಿನೈದು ದಿವಸಗಳು ಅಂದರೆ ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಇರುತ್ತದೆ. ಈ ಹುಣ್ಣಿಮೆಗೆ ಪ್ರಾರಂಭವಾದರೆ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತಲ್ಲ, ಆ ಅಮಾವಾಸ್ಯೆಗೆ ಸರ್ವಪ್ರಭು ಅಮಾವಾಸ್ಯೆ ಅಂತ ಹೇಳ್ತಾರೆ. ಅಂದ್ರೆ ಆ ಅಮಾವಾಸ್ಯೆಲೇ ಪ್ರತಿಯೊಬ್ಬರು ಕೂಡ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಹಾಗೇನೆ ಈ ಪಿತೃಪಕ್ಷ ಅನ್ನುವುದು ಅವರವರ ಮನೆಯಲ್ಲಿ ಅವರವರ ಪದ್ಧತಿಯಂತೆ ಆಚರಣೆಯನ್ನ ಮಾಡುವಂಥದ್ದು. ಇನ್ನೊಬ್ಬರನ್ನ ಕೇಳಿ ನಾವು ಆಚರಣೆ ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ವಿಭಿನ್ನವಾಗಿ ಆಚರಣೆಯನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಕೆಲವೊಬ್ರು ಮನೆಯಲ್ಲಿ ಸಿಹಿಯನ್ನು ಮಾಡ್ತಾರೆ, ಕೆಲವೊಬ್ರು ಮನೆಯಲ್ಲಿ ಖಾರವನ್ನು ಕೂಡ ಮಾಡ್ತಾ ಇರ್ತಾರೆ.
ಇದರ ಜೊತೆಯಲ್ಲಿ ಕೆಲವೊಬ್ರು ಮನೆಯಲ್ಲಿ ಮುತ್ತೈದೆಯಾಗಿ ಸಾವನ್ನ ಅಪ್ಪಿರ್ತಾರೆ. ಅಂಥವರ ಮನೆಯಲ್ಲಿ ಆದಷ್ಟು ಹುಣ್ಣಿಮೆಯಿಂದ ಅಮಾವಾಸ್ಯೆ ಬರುವುದರ ಒಳಗೆ ಒಂದು ಶುಕ್ರವಾರ ಅಥವಾ ಮಂಗಳವಾರ ಪೂಜೆಯನ್ನ ಮಾಡ್ಕೊಳ್ತಾರೆ. ಅಂದ್ರೆ ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡ್ತಾರೆ. ಕೆಲವೊಬ್ರು ಮನೆಯಲ್ಲಿ ಹುಣ್ಣಿಮೆ ಪ್ರಾರಂಭವಾಗಿ ಮೊದಲನೇ ಶನಿವಾರ ಅಥವಾ ಎರಡನೇ ಶನಿವಾರ ಏನ್ ಬರುತ್ತೋ ಅಂದು ಆಚರಣೆ ಮಾಡ್ತಾರೆ. ಕೆಲವೊಬ್ರು ಸಾಮಾನ್ಯವಾಗಿ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆಯಲ್ಲೇ ಮಾಡುವಂಥದ್ದು. ಅದರಲ್ಲೂ ಇನ್ನು ಕೆಲವೊಬ್ರು ಏನಪ್ಪಾ ಅಂತ ಅಂದ್ರೆ ಅದರಲ್ಲಿ ಮಾಡಕ್ಕೆ ಆಗದೆ ಇರೋ ಅಂಥವ್ರು ಅಥವಾ ಅವರ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತ ಅನ್ನೋರು ದಸರಾದಲ್ಲೂ ಕೂಡ ಆಚರಣೆಯನ್ನ ಮಾಡ್ತಾರೆ. ಕೊನೆಯಲ್ಲಿ ವಿಜಯದಶಮಿ ಬರುತ್ತಲ್ಲ, ಆಯುಧ ಪೂಜೆ, ಆ ಒಂದು ಸಮಯದಲ್ಲೂ ಕೂಡ ಈ ಒಂದು ಪಿತೃಪಕ್ಷವನ್ನ ಆಚರಣೆ ಮಾಡ್ತಾರೆ. ಈ ರೀತಿಯಾಗಿ ಅವರವರ ಮನೆಯ ಪದ್ಧತಿಯಂತೆ ಆಚರಣೆ ಮಾಡ್ತಾ ಇರ್ತಾರೆ. ಅದು ಅಲ್ಲದೇನೆ ಪಿತೃಪಕ್ಷವನ್ನು ಸಾಮಾನ್ಯವಾಗಿ ದೀಪಾವಳಿ ಸಮಯದಲ್ಲಿ ಆಚರಣೆಯನ್ನ ಮಾಡ್ತಾರೆ. ಗಣಪತಿ ಹಬ್ಬದಲ್ಲೂ ಕೂಡ ಆಚರಣೆಯನ್ನ ಮಾಡ್ತಾರೆ. ಹಾಗೆ ಈ ಯುಗಾದಿ ಹಬ್ಬದಲ್ಲೂ ಕೂಡ ಈ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಹೀಗೆ ಅವರವರ ಮನೆಯ ಪದ್ಧತಿಯಂತೆ ಅವರು ಮೊದಲಿಂದನೂ ಹಿರಿಯರು ಯಾವ ರೀತಿ ನಡ್ಸ್ಕೊಂಡು ಬಂದಿರ್ತಾರೋ ಅದೇ ರೀತಿನೇ ಪಿತೃಪಕ್ಷವನ್ನು ಆಚರಣೆ ಮಾಡುವಂಥದ್ದು. ಹಾಗೆ ಹೀಗೇನೆ ನಾವು ಪೂಜಾ ವಿಧಾನಗಳನ್ನು ತಿಳಿಸ್ಕೊಡ್ತಾ ಇರ್ತೇವೆ. ಆ ರೀತಿ ಎಲ್ಲ ಪಿತೃಪಕ್ಷಕ್ಕೆ ನಾವು ತುಂಬಾನೇ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ನೋಡಿ, ನಾವು ಎಷ್ಟೊಂದು ಪೂಜೆಗಳನ್ನ ಮಾಡ್ತಾ ಇರ್ತೇವೆ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ. ಅದಕ್ಕೆ ನಿಮ್ಗೆ ಒಳ್ಳೆಯ ಫಲ ಸಿಗ್ಬೇಕು ಅಂತ ಅಂದ್ರೆ ನಾವು ಈ ಒಂದು ಪಿತೃಪಕ್ಷವನ್ನು ಆಚರಣೆಯನ್ನ ಮಾಡಲೇಬೇಕಾಗುತ್ತದೆ. ಹಾಗೇನೆ ನಾನು ನಿಮಗೆ ಇನ್ನೊಂದು ಮಾಹಿತಿಯನ್ನು ಹೇಳಬೇಕು. ನಮ್ಮ ಒಂದು ಹಿಂದೂ ಪುರಾಣದ ಪ್ರಕಾರ ಮೂರು ತಲೆಮಾರುಗಳ ಆತ್ಮವು ಭೂಮಿ ಮತ್ತು ಸ್ವರ್ಗ ಲೋಕದ ನಡುವೆ ಇರುವ ಒಂದು ಪಿತೃಲೋಕಕ್ಕೆ ಈ ದಿನ ಬರ್ತಾರೆ ಅನ್ನೋ ಒಂದು ನಂಬಿಕೆ. ಅಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಅಷ್ಟೇನೆ. ಆ ಒಂದು ಸಮಯದಲ್ಲಿ ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಮ್ಮ ಕನಸಿನಲ್ಲಿ ಕಾಗೆ ಬಂತು, ಊಟ ತಗೊಂಡೋಯ್ತು ಅಂತ ಹೇಳ್ತಾನೆ ಇರ್ತಾರೆ. ಇದು ಏನಪ್ಪಾ ಅಂತ ಅಂದ್ರೆ ಪಿತೃಗಳು ಕನಸಿನ ರೂಪದಲ್ಲಿ ಬರುವಂಥದ್ದು. ಅದು ಇದೇ ಕಾರಣಕ್ಕೆ ಒಂದು ಪಿಂಡ ಪ್ರದಾನ ಅಂತ ಹೇಳಿ ತರ್ಪಣ ಬಿಡುವಾಗ ಕೇವಲ ಮೂರು ತಲೆಮಾರಿನ ಕೆಳಗಿನ ಪಿತೃಗಳನ್ನ ಮಾತ್ರ ಸ್ಮರಣೆಯನ್ನ ಮಾಡ್ತಾರೆ. ಈಗ ಸಾಮಾನ್ಯವಾಗಿ ನೀವೆಲ್ಲಾದ್ರೂ ಪೂಜೆ ಮಾಡ್ತಾ ಇರ್ತೀರಿ. ಪೂಜೆ ಮಾಡುವಾಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಈ ಪಿತೃಪಕ್ಷದ ಬಗ್ಗೆ ನಿಮ್ಗೆ ಇನ್ನೂ ಒಂದು ಸರಳವಾದ ಮಾತಿನಲ್ಲಿ ಹೇಳ್ತಾ ಹೋಗ್ಬೇಕು ಅಂತ ಅಂದರೆ, ಪಿತೃಪಕ್ಷದ ದಿವಸ ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆಯಲ್ಲೇ. ಅವತ್ತು ಅಂದ್ರೆ ನಮ್ಮ ಅಗಲಿದಂತೆ ಯಾರೇ ಆಗಿರ್ಬೋದು, ನಮ್ಮ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅವರನ್ನ ನಾವು ದೊಡ್ಡವರು ಅಂತಾನೆ ಸ್ಮರಣೆಯನ್ನ ಮಾಡ್ತೇವೆ. ನಮ್ಮವರನ್ನ ಸ್ಮರಿಸಿ ಪಿಂಡ ಪ್ರದಾನ ಜೊತೆಯಲ್ಲಿ ತಿಲದರ್ಪಣ ಅರ್ಪಿಸಿ ನಾವು ಸ್ಮರಣೆ ಮಾಡುವಂಥದ್ದು. ಇನ್ನು ಇನ್ನೂ ಒಂದು ಮಾತು ನಿಮ್ಗೆ ಹೇಳ್ಬೇಕು ಅಂತ ಅಂತ ಅಂದ್ರೆ, ತುಂಬ ಮನೆಗಳಲ್ಲಿ ಅಯ್ಯೋ ನಮ್ಗೆ ತುಂಬ ಕಷ್ಟ, ನಮ್ಗೆ ಸಂತಾನ ಭಾಗ್ಯನೇ ಇಲ್ಲ ಅಂತ ಅನ್ನೋ ಮನೆಯಲ್ಲಿ ನಮ್ಗೆ ನಾವೆಷ್ಟು ಕಷ್ಟಪಡ್ತೀವಿ ಅಂತ ಅಂದ್ರೆ ಅದನ್ನ ನಾವು ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಅವರ ಒಂದು ಹಿಂದಿನ ಒಂದು ಜೀವನವನ್ನು ಅವರು ವಿಶ್ಲೇಷಣೆ ಮಾಡಿದಾಗ ಅವರು ಏನ್ ತಪ್ಪುಗಳನ್ನ ಮಾಡಿರ್ತಾರೆ ಅಂತ ಅವರಿಗೆ ಅರ್ಥ ಆಗಿರುತ್ತೆ. ಅಂದ್ರೆ ಅವರು ಸಾಮಾನ್ಯವಾಗಿ ಈ ಒಂದು ಪಿತೃಪಕ್ಷಗಳನ್ನು ಆಚರಣೆ ಮಾಡದೇ ಇದ್ದಾಗ ಇಂಥ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರ್ತವೆ. ಹಾಗಾಗಿ ನಾವು ನಾವೇನೇ ಒಂದು ಪೂಜೆ ಮಾಡಬೇಕು ಅಂತ ಅಂದ್ರೂ ಅದಕ್ಕೆ ಒಂದು ಒಳ್ಳೆಯ ಒಂದು ಶುಭ ಫಲಗಳು ಸಿಗಬೇಕು ಅಂತ ಅಂದರೆ, ಹಾಗೆ ನಾವು ಜೀವನದಲ್ಲಿ ಮುಂದೆ ಬರಬೇಕು, ನಾವು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕುಟುಂಬ ಸುರಕ್ಷಿತವಾಗಿರಬೇಕು, ನಾವು ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾಗುತ್ತದೆ. ನೋಡಿದ್ರಲ್ವ ಎಲ್ಲರೂ, ಹದಿನೆಂಟನೇ ತಾರೀಕಿಂದ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಹದಿನೈದು ದಿನ ನಾವು ಈ ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ತುಂಬ ಅನುಕೂಲವಾಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಿರ್ತೀರೋ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ ಆಗ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye. ಸಿಗೋಣ ಮುಂದಿನ ವಿಡಿಯೋದಲ್ಲಿ.